ನನಗೆ ಮಾನಸಿಕವಾಗಿ ಹಿಂಸೆ ನೀಡಿದಂಥ ಸಮದ್ ಪಟೇಲ್ ಸಾಹೇಬರು, ಅವರಿಗೆ ಸಂಬಂಧಿಸಿದಂಥ ಅಪರ ಕೃಷಿ ನಿರ್ದೇಶಕರು ವೆಂಕಟರಾಮರೆಡ್ಡಿಯವರು, ಗುಪ್ತಾ ಏಜೆನ್ಸಿಯವರು, ರೈತ ಸೇವಾ ಏಜೆನ್ಸಿಯವರು ಹಾಗೂ ಕಚೇರಿಯ ತಾಂತ್ರಿಕ ಅಧಿಕಾರಿ ಸಿಬ್ಬಂದಿಯವರು ಮಾನಸಿಕವಾಗಿ ಕಿರುಕುಳ ನೀಡಿದರ ನಿಮಿತ್ತ ನನಗೆ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಚೋದಿಸಿದ್ದರಿಂದ ಈ ಎಲ್ಲ ನಿದ್ರೆ ಮಾತ್ರೆಗಳು ಮತ್ತು ಇತರೆ ಮಾತ್ರೆಗಳನ್ನು ಸೇವಿಸ್ತಾ ಇದ್ದೀನಿ. ಇದಕ್ಕೇನಾದರೂ ಜವಾಬ್ದಾರಿ ನೇರವಾಗಿ ಸಮದ್ ಪಟೇಲರು ಮತ್ತು ಹಂತವಾಗಿ ನಮ್ಮ ಲಿಂಗಾಯತರಿಗೆ ಹಿಂಸೆ ಕೊಟ್ಟಿದ್ದಕ್ಕಾಗಿ ಮಾನ್ಯ ರಾಜ್ಯಪಾಲರಿಗೂ, ಮಾನ್ಯ ಮುಖ್ಯ ಕಾರ್ಯದರ್ಶಿಯವರಿಗೂ, ಮಾನ್ಯ ಮುಖ್ಯಮಂತ್ರಿಯವರಿಗೂ, ಮಾನ್ಯ ಪ್ರಧಾನಮಂತ್ರಿಯವರಿಗೂ, ಮಾನ್ಯ ಲೋಕಾಯುಕ್ತರಿಗೂ ಎಲ್ಲರಿಗೂ ನನ್ನ ಕಳಕಳಿಯ ಮನವಿ. ಒಬ್ಬ ಸಿ ದರ್ಜೆಯ ನೌಕರನಿಗೆ ಹಿಂಸೆ ಕೊಟ್ಟು ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಚೋದಿಸಿದಂಥ ಜಂಟಿ ಕೃಷಿ ನಿರ್ದೇಶಕರಿಗೂ ಹಾಗೂ ತಾಂತ್ರಿಕ ಅಧಿಕಾರಿಗಳಿಗೂ ಈ ಜವಾಬ್ದಾರಿಯನ್ನು ಹೊತ್ಕೋಬೇಕಂತ ಹೇಳಿ ನಾನು ಸದರಿ ಎಲ್ಲ ಮಾತ್ರೆಗಳನ್ನು ಎಲ್ಲರ ಸಾಕ್ಷಿಯಾಗಿ ನನ್ನ ಹೆಂಡತಿ ಮಕ್ಕಳಿಗೆ ಕ್ಷಮೆಯನ್ನು ಕೋರುತ್ತಾ ತೆಗೆದುಕೊಳ್ಳುತ್ತಾ ಇದ್ದೇನೆ. ನಾನೊಬ್ಬ ಕಡುಬಡವ ರೈತ ಕುಟುಂಬದಿಂದ ಬಂದಿರುವುದರಿಂದ ನನಗೆ ಯಾರೂ ಹಿಂದೆ ಮುಂದೆ ಇಲ್ಲ. ಆ ಸಲುವಾಗಿ ನ್ಯಾಯ ದೊರಕಿಸಬೇಕು. ಇಲಾಖೆಯಲ್ಲಿರ್ತಕ್ಕಂಥ, ಕೃಷಿ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ಸಿಬ್ಬಂದಿಯವರಿಗೆ ನ್ಯಾಯ ದೊರಕಿಸಬೇಕಂತ ದಯಮಾಡಿ ಕಳಕಳಿ ವಿನಂತಿ. ನಾನು ಎಲ್ಲ ಮಾತ್ರೆಗಳು ಒಟ್ಟಿಗೆ ತೊಗೊತೀನಿ.